ಬೆಂಗಳೂರಲ್ಲಿ ಟ್ರಾಫಿಕ್ ಪೊಲೀಸರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ, ಯಾರು ಇಲ್ಲ. ಇವ್ರು ಆಡಿದ್ದ ಆಟ, ಇವ್ರು ಕುಣಿದಿದ್ದ ಆಟ. ಹೈ ಟ್ರಾಫಿಕ್ ಏರಿಯಾದಲ್ಲಿ ವಾಹನ ಸವಾರರಿಂದ ಸಾವಿರಾರು ರೂಪಾಯಿ ಲೂಟಿ ಹೊಡಿತಾ ಇದ್ದಾರೆ. ಸಿಲಿಕಾನ್ ಸಿಟಿ ರಸ್ತೆಗಳಲ್ಲಿ ಮತ್ತೆ ಇದೇ ಟ್ರಾಫಿಕ್ ಪೊಲೀಸರ ಹಾವಳಿ ಶುರುವಾಗಿದೆ, ಕಿರಿಕಿರಿ ಸ್ಟಾರ್ಟ್ ಆಗಿದೆ. ಕೆಲ ಕಾಲ 2.5 ವರ್ಷಗಳ ಕಾಲ ಸೈಲೆಂಟ್ ಆಗಿದ್ದಂತಹ ಟ್ರಾಫಿಕ್ ಪೊಲೀಸರು ಈಗ ಮತ್ತೆ ಅವರ ಹಾವಳಿಯನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸುಖಾ ಸುಮ್ನೆ ಹಣಕ್ಕಾಗಿ ವಾಹನ ಸವಾರರಿಗೆ ಟ್ರಾಫಿಕ್ ಪೊಲೀಸರು ಕಾಟವನ್ನ ಕೊಡ್ತಿದ್ದಾರೆ. ನಡು ರಸ್ತೆಯಲ್ಲೇ ವಾಹನ ಸವಾರರಿಂದ ಲಂಚಕ್ಕೆ ಓಪನ್ ಡಿಮ್ಯಾಂಡ್ ಮಾಡ್ತಾರೆ ಕಣ್ರಿ ಪೊಲೀಸರು. ಮಾರ್ಕೆಟ್ ನಲ್ಲಿ ಚೌಕಾಸಿ ಮಾಡ್ತಾರಲ್ವಾ, ಯಾವ್ದೋ ಒಂದು ಹೂವಿಗೋ ಹಣ್ಣಿಗೋ ಮಾರ್ಕೆಟ್ ಅಲ್ಲಿ ಹೋಗಿ ತರಕಾರಿಗೆ ಚೌಕಾಸಿ ಮಾಡ್ತಾರಲ್ಲ, ಅದೇ ರೀತಿ ಇವರು ರೋಡಿಗಿಳಿದು ಬೀದಿ ಬೀದಿಗಳಲ್ಲಿ ಚೌಕಾಸಿ ಮಾಡ್ತಾರೆ, ಲಂಚಕ್ಕೆ ಡಿಮ್ಯಾಂಡ್ ಮಾಡ್ತಾರೆ ಈ ಪೊಲೀಸರು. ಡಿಜಿ ಐಜಿಪಿ ಆದೇಶವಿದ್ರು ಕೂಡ ರಸ್ತೆಯಲ್ಲಿ ವಾಹನವನ್ನ ಯಾವುದೇ ವೆಹಿಕಲ್ ನೋಡ್ರು ಅಲ್ಲಿ ಅಡ್ಡ ಹಾಕೊಂಡು ಇವ್ರು ಹಣ ವಸೂಲಿ ಮಾಡ್ತಾರೆ. ಕೊಡಿ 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 ಕೊಡಿ, ಇವ್ರು ಹೇಳಿದ್ದೆ ಕೊಡ್ಬೇಕು, ಮತ್ತೆ ಇವ್ರು ಎಷ್ಟು ಕೇಳ್ತಾರೋ ಅಷ್ಟು ಡಿಮ್ಯಾಂಡ್ ಮಾಡಿದ್ನ ಕೊಡಬೇಕು. ಟ್ರಾಫಿಕ್ ಪೊಲೀಸರು ನಡು ರಸ್ತೆಯಲ್ಲಿ ವಾಹನವನ್ನ ಅಡ್ಡಗಟ್ಟುವಂತಿಲ್ಲ ಅನ್ನೋದು ನಿಮಗೂ ಗೊತ್ತು. ದಂಡಕ್ಕಾಗಿ ಕಂಡ್ ಕಂಡಲ್ಲಿ ನೀವು ವಾಹನವನ್ನ ಕೈ ಅಡ್ಡ ಹಾಕೊಂಡು ನಿಲ್ಸಂಗಿಲ್ಲ, ಅದು ಆದೇಶ ಇದೆ ನಿಲ್ಲಿಸಬಾರ್ದು ಅಂತ ಹಿರಿಯ ಅಧಿಕಾರಿಗಳ ಆದೇಶವಿದ್ರು don't care, traffic ಪೊಲೀಸರು ಏನು ಕೇರೆ ಮಾಡ್ತಿಲ್ಲ. ಬೆಂಗಳೂರಲ್ಲಿ ಅವಿನ್ಯೂ ರಸ್ತೆ ರೀ, ಎಂತ ಟ್ರಾಫಿಕ್ ಏರಿಯಾ, ಎಷ್ಟು ಜನಸಂದಣಿ ಇರುವಂತಹ ಏರಿಯಾ, ಅಲ್ಲಿ ನಿಂತ್ಕೊಂಡು ಟ್ರಾಫಿಕ್ ಜಾಮ್ ಮಾಡ್ಕೊಂಡು ವಸೂಲಿ ಮಾಡ್ತಾರೆ ಇವರು ಟ್ರಾಫಿಕ್ ಪೊಲೀಸರು. ಕುಲ್ಲಂ ಕುಲ್ಲ ವಾಹನ ಸವಾರಿನ ಸಾವಿರಾರು ರೂಪಾಯಿ, ಅದು ಎಷ್ಟು ರೂಪಾಯಿ? ಸಾವಿರಾರು ರೂಪಾಯಿ ಕೊಡಿ, 1500 ರೂಪಾಯಿ ಕೊಡಿ, 2000 ರೂಪಾಯಿ ಕೊಡಿ, ಲಾಸ್ಟಿಗೆ ಬರ್ತಾರೆ ಇವರು. ಉಪ್ಪರ್ಪೇಟೆ ಟ್ರಾಫಿಕ್ ಇನ್ಸ್ಪೆಕ್ಟರ್ ನಾಗರಾಜು ಬಹಿರಂಗವಾಗಿ ನಿನ್ನೆ ಲಂಚವನ್ನ ಸ್ವೀಕಾರ ಮಾಡಿದ್ದಾರೆ. ಇದೇ ತರ ಉಪ್ಪರ್ಪೇಟೆ ಪೊಲೀಸ್ ಇನ್ಸ್ಪೆಕ್ಟರ್ ಇದಾರಲ್ಲ ನಾಗರಾಜು, ನಿನ್ನೆಯಿಂದ ನಿಂತಿದ್ದಾರೆ ಅದೇ ರಸ್ತೆಯಲ್ಲಿ, ಅವಿನ್ಯೂ ರಸ್ತೆಯಲ್ಲೇ ನಿಂತಿರೋದು, ಅಲ್ಲೇ ಲಂಚ ಕೇಳ್ತಿದ್ದಾರೆ. ಚಿಲ್ಲರೆ ಹಣಕ್ಕಾಗಿ ಬೈಕ್ ಸವಾರರ ಬಳಿ ಅದೇ PSI Nagaraju ಬಾರಿ ಚೌಕಾಸಿನ ಮಾಡ್ತಾರೆ. ಫಸ್ಟ್ ಹೇಳ್ತಾರೆ 1000 ಕೊಡಿ, ವಲ್ಲ 1500 ಕೊಡಿ, ಆಮೇಲೆ 1000 ಕೊಡಿ, ಆಮೇಲೆ 500 ರೂಪಾಯಿ ಕೊಡಿ. ರೀ 500 ರೂಪಾಯಿ ಅವನು ಬೈಕ್ ಸವಾರ ಎಲ್ಲೋ ಕೆಲಸ ಮಾಡ್ಕೊಂಡ್ ಬಂದಿರ್ತಾನೆ. ಆ 500 ರೂಪಾಯಿಲಿ ನೀವು ಕಿತ್ಕೊಂತೀರಲ್ಲ 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, 400 ರೂಪಾಯಿ ತರಕಾರಿ ರೇಟ್ ಇದೆಯಲ್ಲ, ಹಂಗೆ ಕಿತ್ಕೊಂತೀರಲ್ಲ ನೀವು, ಬೇಡ್ಕೊಂತೀರಲ್ಲ ನೀವು, ನೀವು ಉದ್ಧಾರ ಆಗ್ತೀರಾ? ನಿಮ್ ಹೆಂಡತಿ ಮಕ್ಳು ಉದ್ಧಾರ ಆಗ್ತಾರಾ? ಥೂ, ನಿಮ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಅದೇ ನಾನು ಹೇಳಿದ್ನಲ್ಲ, 500 ರೂಪಾಯಿ 1500ರಿಂದ 400 ರೂಪಾಯಿವರೆಗೆ ಇಳಿಸ್ತಾನೆ ಡೈರೆಕ್ಟ್ ಅಪ್ಪ. ಎಲ್ಲಿ ಬೆಂಗಳೂರಲ್ಲಿ ಇವತ್ತು ನಿಂತಿದ್ದಾರೆ ಅವಿನ್ಯೂ ರಸ್ತೆಯಲ್ಲಿ ಲಂಚ ತಗೊಂತಿದಾರೆ ಅಲ್ಲಿ ನಿಂತ್ಕೊಂಡು. KRS ಪಕ್ಷದ ಚುಟು.